ಓಂ ಶಾಂತಿ. ಇವತ್ತಿನ ಮುರಳಿಯಲ್ಲಿ ಬಾಬಾರವರು ನಾವೆಲ್ಲ ಲೈಟ್ ಹೌಸ್ ಆಗಬೇಕು ಅಂತ ಎಲ್ಲ ಹೇಳ್ತಾ ಇದ್ರು. ಲೈಟ್ ಹೌಸ್ ಅಂದರೆ ಏನು ಆ್ಯಕ್ಚುಲಿ ಅದನ್ನು ತಿಳ್ಕೊಳ್ಳೋಣ. ಅಂದರೆ ಬಾಬಾ ಹೇಳ್ತಾರೆ, ನೀವೆಲ್ಲ ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಿ ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನಮಗೆಲ್ಲರಿಗೂ ಗೊತ್ತಿದೆ, ಲೈಟ್ ಹೌಸು ಸಮುದ್ರ ತೀರದಲ್ಲಿ ನಾವು ನೋಡ್ತೀವಿ. ಒಂದು ತೀರದಲ್ಲಿ ಅತಿ ಎತ್ತರದ ಜಾಗದಲ್ಲಿ ಒಂದು ಬಿಲ್ಡಿಂಗನ್ನು ಕಟ್ಟಿರ್ತಾರೆ. ಅದ್ರ ಮೇಲ್ಗಡೆ ಸದಾ ಲೈಟ್ ನಿರಂತರವಾಗಿ ರಾತ್ರಿ ಇಡೀ ಉರಿತಾ ಇರುತ್ತೆ. ಎಷ್ಟೇ ದೂರದಲ್ಲಿ ಇದ್ರೂ ಕೂಡ ಹಡಗುಗಳಿಗೆ ಇಲ್ಲೊಂದು ತೀರವಿದೆ ಅಂತ ಅದು ಹೇಳುತ್ತೆ. ಇದೇ ರೀತಿಯಾಗಿ ಬಾಬಾರವರು ಅದಾಯಿತು ಲೌಕಿಕದ ಲೈಟ್ ಹೌಸ್. ನಮಗೆ ಬಾಬಾ ಹೇಳ್ತಿದ್ದಾರೆ ಚೈತನ್ಯ ಲೈಟ್ ಹೌಸ್. ನಾವು ಚೈತನ್ಯ ಲೈಟ್ ಹೌಸ್ ಆಗಬೇಕಂದ್ರೆ ಆ ಲೈಟ್ ಹೌಸ್ ಹೇಗೆ ಒಂದು ಎತ್ತರ ಪ್ರದೇಶದಲ್ಲಿ ಕಟ್ಟಿರ್ತಾರೆ ಅಂದರೆ ಅಲ್ಲಿ ಆ ತೀರಾ ಮರಳು ಕೊರಿತಾ ಇದೆ, ಕೊರ್ದು ಕೊರ್ದು ಹೋಗ್ತಾ ಇದೆ ಅಂದಾಗ ಲೈಟ್ ಹೌಸ್ ಬೀಳೋ ಚಾನ್ಸ್ ಇರುತ್ತೆ. ಅದಕ್ಕೇನೆ ಅಂಥ ಜಾಗದಲ್ಲಿ ಲೈಟ್ ಹೌಸನ್ನು ಕಟ್ಟಿರಲ್ಲ. ಲೈಟ್ ಹೌಸ್ನ ಒಂದು ಭದ್ರವಾದ ಸ್ಥಳದಲ್ಲಿ ಕಟ್ಟಿರ್ತಾರೆ. ಅದೇ ರೀತಿ ನಾನು ಚೈತನ್ಯ ಆತ್ಮ, ನನ್ನ ತಳಹದಿ ಭದ್ರವಾಗಿರಬೇಕು ಈ ಜ್ಞಾನ ಮಾರ್ಗದಲ್ಲಿ, ಆಗ ನಾನು ಲೈಟ್ ಹೌಸ್ ಆಗಬಲ್ಲೆ. ಮೊದಲನೇ ಕಂಡೀಷನ್. ಯಾವಾಗ ನಾನು ಲೈಟ್ ಹೌಸ್ ಆಗಬೇಕಾ ಅನ್ಕೋತೀನಿ, ಆ ಸ್ವಮಾನದಲ್ಲಿ ಇರಬೇಕು ಅನ್ಕೋತೀನಿ, ಅವಾಗ ನನ್ನ ಫೌಂಡೇಶನ್, ನನ್ನ ತಳಹದಿ ಗಟ್ಟಿಯಾಗಿ ಇರಬೇಕು. ಪರಿಸ್ಥಿತಿಗಳು ಬಂದ ತಕ್ಷಣವೇ ನನ್ನ ಫೌಂಡೇಶನ್, ನನ್ನ ತಳಹದಿ ಬೀಳಬಾರ್ದು. ಗಟ್ಟಿಯಾಗಿ ಮಾನಸಿಕವಾಗಿ ನಾನು ನಿಲ್ಲುವಂಥ ವ್ಯಕ್ತಿಯಾದಾಗ ಮಾತ್ರ ನಾನು ಲೈಟ್ ಹೌಸ್ ಆಗಬಲ್ಲೆ, ಅನೇಕರಿಗೆ ದಾರಿ ದೀಪವಾಗಬಲ್ಲೆ. ದೂರದಿಂದ ಯಾವ್ದ್ಯಾವುದೋ ಪ್ರದೇಶಗಳಿಂದ, ಯಾವ್ದ್ಯಾವುದೋ ದಿಕ್ಕುಗಳಿಂದ ಬರ್ತಾ ಇರುವಂಥ ಹಡಗುಗಳಿಗೆ ಇಲ್ಲಿ ಒಂದು ತಂಗುದಾಣವಿದೆ ಅಥವಾ ಇಲ್ಲಿ ಒಂದು ತೀರವಿದೆ. ಅವು ಕೆಲವೊಂದ್ಸರಿ ಅವ್ರಿಗೆ ಗೊತ್ತಾಗಲ್ಲ, ಕತ್ತಲಲ್ಲಿ ತೀರಕ್ಕೆ ಬಂದು ಬಡ್ಕೊಂಡ್ಬಿಡ್ತಾರೆ ಅಥವಾ ಅವರು ಅಲೆದಾಡ್ತಾ ಇರ್ತಾರೆ, ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದು ಕೆಲವೊಂದ್ಸರಿ ಗೊತ್ತಾಗೋದಿಲ್ಲ. ಅಂತಹ ಅವ್ರಿಗೊಂದು ದಾರಿದೀಪ ಆಗುತ್ತೆ. ಅಂದರೆ ಇಲ್ಲಿ ಬಂದು ಅವರು ಒಂದು ಸ್ವಲ್ಪ ಹೊತ್ತು ತಂಗಿ ತಾವು ಮುಂದೆ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದು ಹೋಗ್ಬೋದು. ಅದೇ ರೀತಿಯಾಗಿ ನಾನು ಯಾವಾಗ ಭದ್ರವಾಗಿ ನಿಂತ್ಕೋತೀನಿ, ಆಗ ಅನೇಕರು ನನ್ನ ಜೊತೆ ಬಂದು, ನನ್ನ ಹತ್ರ ಬಂದು ಯಾವ ದಿಕ್ಕಿನಲ್ಲಿ ನಾವು ನಮ್ಮ ಜೀವನವನ್ನು ಸಾಗಿಸ್ಬೇಕು ಅಂತ ಕೇಳ್ಕೊತಾರೆ. ಈಗ ನಾನೇ ಇವತ್ತು ಈ ಪುರುಷಾರ್ಥ ಮಾಡ್ಲಾ, ಬೆಳಗ್ಗೆ ಎದ್ದೇಳಲಾ ಬೇಡವಾ ಅಂತೆಲ್ಲ ಕನ್ಫ್ಯೂಸ್ ಆಗಿದ್ದರೆ ಯಾರೂ ನನ್ನ ಹತ್ರ ಬರಲ್ಲ. ಅಂದರೆ ನನ್ನ ಆತ್ಮದ ದೀಪವೇ ಹತ್ತಿಲ್ಲ, ಇನ್ನು ಬೇರೆಯವರಿಗೆ ಹತ್ತಿಸುವ ಭಾಗ್ಯವೆಲ್ಲಿ ಬರುತ್ತೆ ನಮಗೆ, ಅಥವಾ ಸಾಮರ್ಥ್ಯ ಎಲ್ಲಿಂದ ಬರುತ್ತೆ? ಸೊ ಲೈಟ್ ಹೌಸ್ ಆಗಬೇಕಂದಾಗ ಫಸ್ಟು ನನ್ನ ತಳಹದಿ ಸರಿ ಇರಬೇಕು, ನೆಕ್ಸ್ಟು ನನ್ನ ಪುರುಷಾರ್ಥ ಸರಿ ಇರಬೇಕು, ನನ್ನ ಆತ್ಮೀಕ ದೀಪ ಉರಿಯುತ್ತಿರಬೇಕು, ಜ್ಯೋತಿ ಬೆಳಗುತ್ತಿರಬೇಕು, ಸದಾ ಬೆಳಗುತ್ತಾ ಇರಬೇಕು. ಲೈಟ್ ಹೌಸ್ ಇರುವುದೇ ಸಮುದ್ರ ತೀರದಲ್ಲಿ ಅಂದಾಗ ಚಂಡಮಾರುತಗಳು, ಬಿರುಗಾಳಿಗಳು, ಎತ್ತರದ ಅಲೆಗಳು ಬಡಿದು ಅಪ್ಪಳಿಸ್ತಾ ಇರುತ್ತೆ. ಲೈಟ್ ಹೌಸ್ ಎತ್ತರ ಪ್ರದೇಶದಲ್ಲಿ ಕಟ್ಟಿದ್ರೂ ಕೂಡ ಕೆಲವೊಮ್ಮೆ ಇಂತಹ ಚಂಡಮಾರುತ, ಬಿರುಗಾಳಿ, ದೊಡ್ಡ ದೊಡ್ಡ ಅಲೆಗಳ ಹೊಡೆತಕ್ಕೆ ಅದು ಕೂಡ ಸಿಲುಕಿ ಹಾಕಿಕೊಳ್ಳುತ್ತದೆ. ಆದರೂ ಕೂಡ ಲೈಟ್ ಹೌಸ್ ಬೀಳಬಾರ್ದು, ಅಷ್ಟು ಗಟ್ಟಿಯಾಗಿ ಇರಬೇಕು. ನಮ್ಮ ಜೀವನದಲ್ಲಿ ಕೂಡ ಯಾವಾಗೆಲ್ಲ ಪರಿಸ್ಥಿತಿಗಳು ಬರುತ್ತವೆ ಅಂಥ ಸಮಯದಲ್ಲೂ ಕೂಡ ನಾವು ನಮ್ಮ ಸ್ಥಿತಿಯನ್ನು ಕಳೆದುಕೊಳ್ಳದಲೇ ಆತ್ಮಿಕ ಸ್ಥಿತಿಯಲ್ಲಿ ನಮ್ಮ ಏಳು ಗುಣಗಳಲ್ಲಿ ಸ್ಥಿತರಾಗಿದ್ದರೆ ಅಥವಾ ಭ್ರುಕುಟಿಯ ಸಿಂಹಾಸನದ ಮೇಲೆ ಸ್ಥಿತರಾಗಿರುವುದನ್ನು ಅಭ್ಯಾಸ ಮಾಡಿದಾಗ ನಾವು ಕೂಡ ಆ ಒಂದು ಜಡ ಲೈಟ್ ಹೌಸ್ನಂತೆ ಗಟ್ಟಿಯಾಗಿ ನಿಂತ್ಕೋಬಹುದು, ಅನೇಕರಿಗೆ ದಾರಿದೀಪ ಆಗಬಹುದು. ಮತ್ತೆ ಬೆಳಕು ಸದಾ ಉರಿಸ್ತಾ ಇರಬೇಕು, ಜ್ಯೋತಿ ಬೆಳಗುತ್ತಿರಬೇಕು, ಆತ್ಮಿಕ ಜ್ಯೋತಿ ಸದಾ ಬೆಳಗುತ್ತಾ ಇರಬೇಕು. ಆಗ ಅನೇಕರಿಗೆ ನಾವು ದಾರಿದೀಪ ಆಗ್ಬೋದು. ಸೊ ನಾವು ಈ ರೀತಿಯಾಗಿ ನಮ್ಮನ್ನು ನಾವು ಟೆಸ್ಟ್ ಮಾಡ್ಕೊಳ್ಳೋಣ. ನಾನು ಪ್ರತಿ ದಿನದಲ್ಲಿ ನನಗೆ ಬರ್ತಿರೋ ಪರಿಸ್ಥಿತಿನಲ್ಲಿ ನಾನು ಹೇಗೆ ನಿಂತಿದ್ದೇನೆ ಅಂತ ಆಮೇಲೆ ಆ ನಮಗೆ ನಾವೇ ಡಿಸೈಡ್ ಮಾಡ್ಕೋಬೋದು, ನಾವು ನಿಜಕ್ಕೂ ಲೈಟ್ ಹೌಸ್ ಆಗಿದ್ದೇವಾ. ನಾವು ಲೈಟ್ ಹೌಸ್ ಆದ ನಂತರ ನಮ್ಮನ್ನು ಬಾಬಾರವರು ಮೈಟ್ ಹೌಸ್ ಅಂತ ಕೂಡ ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡು ಹೋಗ್ಬೋದು. ಓಂ ಶಾಂತಿ. ಇದಾಗಿತ್ತು ಲೌಕಿಕ ಲೈಟ್ ಹೌಸ್ ಮತ್ತು ಚೈತನ್ಯ ಲೈಟ್ ಹೌಸ್ಗೆ ಕಂಪ್ಯಾರಿಸನ್ ಜೊತೆಗೆ ನಡೆದಂತಹ ಚಿಂತನೆ. ಓಂ ಶಾಂತಿ.